ಒಂದೇ ಥರ ಮ್ಯಾಚಿಂಗ್ ಹಾಕೊಂಡು ಹೋಗೋಣ ಅನ್ನೋ ಥರ ನಾನು ನಮ್ಮ ವೈಫ್ ಇಬ್ಬರು ಒಂದೇ ಮರೂನ್ ಕಲರ್ ಡ್ರೆಸ್ ಹಾಕೊಂಬಂದಿದ್ದೀವಿ. ಅವರೆಲ್ಲೂ ಬರೋದಿಲ್ಲ, ಬಟ್ ಆದ್ರೂ ಕೂಡ ಒಂದೆರಡು ಮಾತಾಡಬೇಕು ಅಂತ ನಮ್ಮ ಅನ್ಸೂಯ ಮೇಡಮ್ನ ಕರಿತೀವಿ. ನಾನು
ಎಲ್ರಿಗೂ ನಮಸ್ಕಾರ.
ಹೆದರ್ಕೋಬೇಡ, ಯಾರು ಹಿಡ್ಕೊಳ್ಳಲ್ಲ.
ಆಯ್ತು. ಆ್ಯಕ್ಚುಲಿ ಲೈಕ್ ಈ ಸಿನಿಮಾಲಿ ಪ್ರದೀಪ್ಗೆ ತುಂಬ ಫಸ್ಟ್ thanks ಹೇಳಬೇಕು. ಈ ಥರ ಅವರು ಇಮ್ಯಾಜಿನ್ ಮಾಡಿಕೊಂಡು ಕೋಮಲ್ಗೆ ಹೇಳಿ ಲೈಕ್ ಇದು ಈ ಮಟ್ಟಕ್ಕೆ ಬಂದಿದೆ ಅನ್ನೋದು. ಆ್ಯಂಡ್ ವಜ್ರಮುನಿ ಸರ್ಗೆ first thanks actually. And my experience ಇದರಲ್ಲಿ ಲೈಕ್ ಒಂದು ದಿವಸ ನಾನು ಸೆಟ್ಗೆ ಹೋದಾಗ ಇವರು ಗೆಟಪ್ ಹಾಕ್ಕೊಂಡಿದ್ರು, ವಜ್ರಮುನಿ ಸರ್ ಗೆಟಪ್. ಆವತ್ತು ಆ್ಯಕ್ಚುಲಿ ಚೇರ್ ಪಕ್ಕ ಹಾಕಿದ್ರು, ಭಾವ ಅಂತ ಕರೆದ್ರು. ಆ್ಯಂಡ್ I just ಮಾತಾಡ್ತಿರ್ಬೇಕಂದ್ರೆ ಲೈಕ್ ತುಂಬ ಭಯ ಆಯಿತು ಆ್ಯಕ್ಚುಲಿ ನನಗೆ. ಫಸ್ಟ್ ಅವ್ರು ನೋಡಿದ ತಕ್ಷಣ ಭಯ ಆಯಿತು. ಆಮೇಲೆ ಅವ್ರು ಕಣ್ಣಲ್ಲಿ ಕಣ್ಣಲ್ಲಿ ಕಣ್ಣಿಟ್ಬಿಟ್ಟು ನಂಗೆ ಮಾತಾಡೋಕ್ಕಾಗಲಿಲ್ಲ. ನಾನು ಚೇರಿಂದ ಹಾಕೊಂಡು ಕೂತ್ಕೊಂಡೆ. ಬಟ್ ಆ್ಯಕ್ಚುಲಿ ಅವ್ರಿಗೇನು ಹೇಳಿಲ್ಲ ಇದುವರೆಗೂ ನಾನು ಹಿಂಗೆ ಈ ಫೀಲ್ ಆಯಿತು ಅಂತ. ಈ ಟೀಸರ್ ಯಾವಾಗ ಆಡಿಯನ್ಸ್ ಕೂಡ ಈ ಥರ ಅನ್ಸ್ದಾಗ ನನಗೆ ರಿಕಾಲ್ ಮಾಡ್ಕೊಂಡೆ ನಾನು, ಇದು ಈ ಥರ ಆಗಿತ್ತಲ್ವಾ ಅಂತ. ಸೊ it is ಒಂಥರ ಬ್ಲೆಸ್ಸಿಂಗ್ ಅನ್ಸುತ್ತೆ ನಮಗೆ. ಈ ಚಿತ್ರ ತುಂಬ ಚೆನ್ನಾಗಿ ಬಂದಿದೆ. ಎಲ್ಲರೂ ಚೆನ್ನಾಗಿ ನೋಡಿ ಎಂಜಾಯ್ ಮಾಡಿ, ಬ್ಲೆಸ್ ಮಾಡಿ. Thank you.
ಆ್ಯಕ್ಚುಲಾಗಿ ಮನೇಲಿ ನಾನು ಕಣ್ಣಲ್ಲಿ ಕಣ್ಣಿಟ್ಟು ನೋಡೋಕ್ಕಾಗಲ್ಲ, ಅದಕ್ಕೆ ಅದೊಂದು ಪೊಸಿಷನಲ್ಲಿ ನನ್ನ ಕಣ್ಣಲ್ಲಿ ಕಣ್ಣಿಟ್ಟು ನೋಡುವಂಥ ಒಂದು ಅವಕಾಶ ನನಗೆ ಸಿಕ್ಕಲಿಲ್ಲ. Thank you.